Hi friends, welcome back to S P Tech Kannada YouTube channel. ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಿನ್ನೆ ಒಂದು ತಾನೇ ನಡೆದಿರುವಂಥ ಘಟನೆ ಬಗ್ಗೆ ಒಂದು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ, ಈಗಾಗಲೇ ಒಂದು ಬಹಳಷ್ಟು ಸ್ಕ್ಯಾಮ್ಗಳು ನಡೀತಾ ಇದೆ ವೀಕ್ಷಕರೇ. ಏನಪ್ಪ ಅಂತಂದರೆ, ಕಾಲ್ ಮಾಡಿಬಿಟ್ಟು ಅಥವಾ ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ ಕೇಳೋದಾಗಿರ್ಬೋದು, ಅಥವಾ ನಿಮ್ಮ ಒಂದು ಹೆಸರು, ನಿಮ್ಮ ಒಂದು ತಂದೆ ಹೆಸರಾಗಿರ್ಬೋದು, ಅಥವಾ ನಿಮ್ಮ ಅಡ್ರೆಸ್ ಆಗಿರ್ಬೋದು, ನಿಮ್ಮ ಮೊಬೈಲ್ ನಂಬರ್ ಆಗಿರುವಂಥದ್ದು, ಈ ರೀತಿಯಾಗಿ ಡಾಟಾಗಳನ್ನು ಕರೆಕ್ಟಾಗಿ ಹೇಳಿ ನಿಮಗೆ ಒಂದು ಮೋಸ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಬಹಳಷ್ಟು ಜಡೆ ನಿನ್ನೆ ಒಂದು ನಡೆದಿರುವಂಥ ಘಟನೆ, ನಮಗೆ ಪರಿಚಯ ಇರುವಂಥವ್ರಿಗೆ ಒಂದು ಕಾಲ್ ಮಾಡಿಬಿಟ್ಟು ನಿಮ್ಮ ಒಂದು ಅವರ ಒಂದು ಹೆಸರು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ, ಜೊತೆಗೆ ಅವರ ವೈಫ್ ಕೂಡ ಒಂದು ಹೆಸರನ್ನ ಹೇಳಿದ್ದಾರೆ, ಜೊತೆಗೆ ಅವರ ಮೊಬೈಲ್ ನಂಬರ್ ಹೇಳಿದ್ದಾರೆ, ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ನ ಕೊಡಿ ಅಂತ ಹೇಳಿದ್ದಾರೆ. ಆ ಒಂದು ಅಕೌಂಟ್ ಡೀಟೇಲ್ಸ್ ಕೇಳಿದಾಗ ನಮ್ಮ ಹತ್ರ ಅಕೌಂಟ್ ಡೀಟೇಲ್ಸ್ ಇಲ್ಲ ಅಂತಂದರೆ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಕೌಂಟ್ ಡೀಟೇಲ್ಸ್ ಇಲ್ಲ ಅಂತಂದರೆ ವೀಕ್ಷಕರೇ, ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ ಇಲ್ಲ ಅಂತಂದರೆ ಅವರ ಒಂದು ಹೆಸರು ಹೇಳಿದ್ದಾರೆ, ಅವರ ವೈಫ್ ಹೆಸರು ಹೇಳಿದ್ದಾರೆ. ಸೊ ನಿಮಗೆ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಒಂದು ಹಣನ ಬರ್ತಾ ಇರುವಂಥದ್ದು. ನಿಮ್ಮ ಒಂದು ಮೊಬೈಲ್ ಇದ್ದರೆ ಮೊಬೈಲ್ಗೆ ಒಂದು ಫೋನ್ಪೇ ಬಳಕೆ ಬಳಸ್ತಾ ಇದ್ದರೆ, ಫೋನ್ಪೇ ಅಥವಾ ಗೂಗಲ್ ಪೇ ಬಳಸ್ತಾ ಇದ್ದರೆ ನಿಮಗೆ ಒಂದು ರಿಕ್ವೆಸ್ಟ್ ಬರುತ್ತೆ. ಆ ಒಂದು ರಿಕ್ವೆಸ್ಟ್ನ ಕ್ಲಿಕ್ ಮಾಡೋ ಮುಖಾಂತರವಾಗಿ ನಿಮಗೆ ಒಂದು ಆರು ಸಾವಿರ ರೂಪಾಯಿನ ನೀವು ಪಡೆದುಕೊಳ್ಬೋದು ಅಂತ ಅವರು ಒಂದು ತಿಳಿಸಿರುವಂಥದ್ದು ಸ್ಕ್ಯಾಮರು. ಅವರು ನಮಗೆ ನಿನ್ನೆ ಒಂದು ತಿಳಿಸಿರುವಂಥ ಮಾಹಿತಿ ಪ್ರಕಾರ ಅವರಿಗೆ ನಾನು ಅವರು ಪೇ ಮಾಡ್ತಿರೋ ಪೇ ಮಾಡಿ ಅಂತ ಆಪ್ಷನ್ ಬಂದರೆ ಅವರು ಒಂದು ಪೇ ಮಾಡಿಲ್ಲ ವೀಕ್ಷಕರೇ. ಸೊ ಪೇ ಅಂತ ಆಪ್ಷನ್ ಅವರು ರಿಕ್ವೆಸ್ಟ್ ಕಳಿಸಿದ್ದಾರೆ, ಒಂದು ಫೋನ್ಪೇ ಮುಖಾಂತರ ಒಂದು ರಿಕ್ವೆಸ್ಟ್ನ ರಿಕ್ವೆಸ್ಟ್ನ ಕಳಿಸ್ತಿ ಕಳಿಸಿದ್ದಾರೆ. ಆ ಒಂದು ರಿಕ್ವೆಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ದಯವಿಟ್ಟು ನಿಮ್ಮ ಒಂದು ಅಕೌಂಟಿಂದ ಅಕೌಂಟಲ್ಲಿರುವಂಥ ಎಲ್ಲ ದುಡ್ಡುಗಳು ಕೂಡ ಒಂದು ಅವರ ಒಂದು ಸ್ಕ್ಯಾಮರ್ ಅಕೌಂಟಿಗೆ ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ಸು ಬಹಳಷ್ಟು ಇದೆ ವೀಕ್ಷಕರೇ. ಬಹಳಷ್ಟು ಈ ರೀತಿಯಾಗಿ ಸ್ಕ್ಯಾಮ್ ಮಾಡಿ ತಮ್ಮ ಒಂದು ದುಡ್ಡುಗಳನ್ನು ದೋಚ್ತಾ ಇದ್ದಾರೆ. ಅದಕ್ಕಾಗಿ ಯಾರೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಒಂದು ಫೋನ್ ಕರೆಗಳು ಅಥವಾ ವಾಟ್ಸಪ್ಪಲ್ಲಾಗಿರ್ಬೋದು, ಈ ರೀತಿಯಾಗಿ ಲಿಂಕ್ ಕಳಿಸೋದಾಗಿರ್ಬೋದು, ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಒಂದು ಲಿಂಕ್ಗಳು, ಫೋನ್ಗಳು, ಮೆಸೇಜ್ಗಳು ಬಂದರೆ ದಯವಿಟ್ಟು ಯಾರೂ ಕೂಡ ಒಂದಕ್ಕೆ ಒಂದು ಕಿವಿ ಕೊಡಬಾರ್ದು. ಯಾವ ಯಾವುದೇ ರೀತಿಯಾಗಿ ಬ್ಯಾಂಕ್ನವರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ಯಾವುದೇ ರೀತಿಯಾಗಿ ನಿಮಗೆ ಫೋನ್ ಕರೆ ಮುಖಾಂತರವಾಗಿ ಅಥವಾ ವಾಟ್ಸಪ್ ಮುಖಾಂತರವಾಗಿ, ಲಿಂಕ್ಗಳ ಮುಖಾಂತರವಾಗಿ ಯಾವುದೇ ಕಾರಣಕ್ಕೂ ಒಂದು ಡೀಟೇಲ್ಸ್ನ ಪಡೆದುಕೊಳ್ಳಲ್ಲ. ಯಾವುದೇ ಕಾರಣಕ್ಕೂ ಅವರು ಬ್ಯಾಂಕ್ನವರಾಗಿದ್ದರೂ ಕೂಡ ನಿಮಗೆ ಒಂದು ಬ್ಯಾಂಕಿಗೆ ಹೋಗಿ ನೀವೇ ಖುದ್ದಾಗಿ ವಿಚಾರಣೆ ಮಾಡಿ ನಿಮ್ಮ ಒಂದು ದಾಖಲಾತಿಗಳನ್ನು ಕೊಡಬೇಕು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮೊಬೈಲ್ ಕರೆಗಳಿಗೆ ಅಥವಾ ಒಂದು ವಾಟ್ಸಪ್ ಲಿಂಕ್ಗಳಿಗೆ ಯಾವುದೇ ಕಾರಣಕ್ಕೂ ಡೀಟೇಲ್ಸ್ನ ಫಿಲ್ ಮಾಡಬೇಡಿ ಅಥವಾ ನಿಮ್ಮ ಒಂದು ಮಾಹಿತಿಗಳನ್ನು ಅವರಿಗೆ ಕೊಡಬೇಡಿ ಅಂತ ಹೇಳುತ್ತಾ, ನಿನ್ನೆ ತಾನೇ ಒಂದು ನಡೆದಿದೆ ಈ ಒಂದು ಘಟನೆ. ಕಾಲ್ ಮಾಡಿಬಿಟ್ಟು ಸರ್ಕಾರದಿಂದ ನಿಮಗೆ ಒಂದು ಆರು ಸಾವಿರ ರೂಪಾಯಿ ಹಣನ ಬಂದಿರುವಂಥದ್ದು, ನಿಮ್ಮ ಒಂದು ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಹಣನ ಬಂದಿರುವಂಥದ್ದು. ನಿಮ್ಮ ಒಂದು ಡ ಡೀಟೇಲ್ಸ್ನ ಇಲ್ಲಿ ಇಲ್ಲಿ ಕೊಟ್ಟಿದ್ರಿ. ಸೊ ಇದರಿಂದಾಗಿ ನಿಮಗೆ ಒಂದು ಆರು ಸಾವಿರ ರೂಪಾಯಿ ಹಣನ ಬಂದಿರುವಂಥದ್ದು ಸರ್ಕಾರದಿಂದ. ನಿಮ್ಮ ಒಂದು ಮೊಬೈಲ್ನಲ್ಲಿ ಫೋನ್ಪೇಯಲ್ಲಿ ರಿಕ್ವೆಸ್ಟ್ನ ಬಂದಿದೆ. ಆ ಒಂದು ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಆರು ಸಾವಿರ ರೂಪಾಯಿ ತಕ್ಷಣ ಕ್ರೆಡಿಟ್ ಆಗುತ್ತೆ ಅಂತ ಮಾಹಿತಿಯನ್ನು ತಿಳಿಸಿರುವ ತಿಳಿಸಿರುವಂಥದ್ದು. ಅವರು ಏನು ಮಾಡಿದಾರಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಪೇ ಮಾಡಿದ್ರೆ ನಮ್ಮ ಹತ್ರದಿಂದ ಅಮೌಂಟ್ ಹೋಗುತ್ತೆ, ಯಾವ ರೀತಿ ಕ್ರೆಡಿಟ್ ಆಗುತ್ತೆ ಅಂತ ಅವರು ಪ್ರಶ್ನೆ ಮಾಡಿದರೆ ಪ್ರಶ್ನೆ ಮಾಡಿದರೆ ಅವರು ಪ್ರಶ್ನೆ ಮಾಡಿದರೆ ಮತ್ತೇನು ಮಾಡಿದ್ರೆ ಪ್ರಶ್ನೆ ಮಾಡಿದ್ದಕ್ಕಾಗಿ ಅವರೊಂದು ಕಾಲ್ ಕಟ್ ಮಾಡಿದ್ದಾರೆ. ಮತ್ತೆ ಕಾಲ್ ಮಾಡಿದ್ದಾರೆ, ಪೇ ಮಾಡಿದ್ರೆ ಸರ್ ನಿಮಗೆ ಜಮಾ ಆಗುತ್ತೆ ಅಮೌಂಟ್ ಅಂತ ಮತ್ತೆ ಹೇಳಿದ್ದಾರೆ. ಮತ್ತೆ ಹೇಳಿದ್ರು ಕೂಡ ಇವರಿಗೆ ಒಂದು ಡೌಟ್ ಬಂದುಬಿಟ್ಟು ಯಾವುದೇ ಕಾರಣಕ್ಕೂ ಪೇ ಮಾಡಿಲ್ಲ ಹಣನ. ಅವರು ನಂತರ ನಮಗೆ ಒಂದು ಕರೆಕ್ಟ್ ಕರೆ ಮಾಡಿ ನಮಗೆ ಗೊತ್ತಿರುವಂಥವ್ರು ಅವರು ಒಂದು ಮಾಹಿತಿನ ತಿಳಿಸ್ಕೊಟ್ಟಿರೋದು. ನಾವು ಕೂಡ ಹೇಳಿದ್ದೇವೆ ಅಥವಾ ಸೈಬರ್ ಕ್ರೈಮ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ದೇವೆ. ಕಂಪ್ಲೇಂಟ್ ಮಾಡಿದ್ರೆ ಅವರು ಯಾವುದೇ ಕಾರಣಕ್ಕೂ ಸೈಬರ್ ಕ್ರೈಮ್ದವರು ಕೂಡ ಯಾವುದೇ ಕಾರಣಕ್ಕೂ ನೀವು ಪೇ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಡಿ, ಯಾವುದೇ ಕಾರಣಕ್ಕೆ ಆ ರೀತಿಯಾಗಿ ಯಾವುದು ಕ ಯಾರೂ ಕೂಡ ಆ ರೀತಿ ಕೇಳೋದಿಲ್ಲ. ಇದು ಒಂದು ಸ್ಕ್ಯಾಮ್ ನಡೀತಾ ಇರುವಂಥದ್ದು. ನೀವು ಮತ್ತೆ ಏನಾದರೂ ಎರಡು ಮೂರು ಸರಿ ಅಥವಾ ನಿಮಗೆ ಒಂದು ಮತ್ತೆ ಕಾಲ್ ಮಾಡಿ ಇದೇ ರೀತಿ ಕೇಳ್ತಾ ಇದ್ದರೆ ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ನ ಕೊಡಿ ಅಂತ ಸೈಬರ್ ಕ್ರೈಮ್ ಅವರು ಮಾಹಿತಿನ ತಿಳಿಸಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ವೀಕ್ಷಕರೇ, ನಿಮ್ಮ ಒಂದು ಅಕೌಂಟಿಂದ ಈ ರೀತಿಯಾಗಿ ಯಾರೇ ಹಣನ ದೋಚಿದ್ರೆ ಒಂದು ಗಂಟೆ ಒಳಗೆ one nine zero one nine three zero ಅಂತ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ನಂಬರ್ ಇರುವಂಥದ್ದು ಒನ್ ನೈನ್ ತ್ರೀ ಜೀರೋ. ಆ ಒಂದು ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಅಕೌಂಟಿಂದ ಏನಾದರೂ ಈ ರೀತಿಯಾಗಿ ಸ್ಕ್ಯಾಮ್ ಆಗಿ ಹಣನ ಕಟ್ಟಾಗಿದ್ದರೆ, ಹಣನ ದೋಚಿದ್ರೆ ಸೊ ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿ ಒಂದು ಗಂಟೆ ಒಳಗಾಗಿ ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ಮಾಹಿತಿನ ಬಂದಿರುವಂಥದ್ದು. ಆವಾಗ ನಿಮ್ಮ ಒಂದು ಹಣನ ಹಣಕ್ಕೆ ಏನಾದರೂ ಅವರು ಒಂದು ಸೊಲ್ಯೂಷನ್ನ ಕೊಡ್ತಾರೆ ಅಂತ ಹೇಳ್ತಾ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ ನಂಬರ್ ಇರುತ್ತೆ ಒನ್ ನೈನ್ ತ್ರೀ ಜೀರೋ ಅಂತ. ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ನೀವು ಕರೆ ಮಾಡ್ಬೋದು ನಿಮ್ಮ ಒಂದು ಅಕೌಂಟಿಂದ ಹಣನ ಏನಾದರೂ ಸ್ಕ್ಯಾಮರ್ಗಳು ದೋಚಿದ್ರೆ. ಈ ಒಂದು ಮಾಹಿತಿಯಾಗಿತ್ತು ವೀಕ್ಷಕರೇ, ಇದೊಂದು ಹೊಸ ಅಪ್ಡೇಟ್ ಆಗಿತ್ತು. ಈ ರೀತಿಯಾಗಿ ಡಿಜಿಟಲ್ ನಿಮಗೆ ಒಂದು ಅರೆಸ್ಟ್ ಮಾಡ್ತಾ ಇರುವಂಥದ್ದು. ಪೊಲೀಸರ ಕಡೆ ನಾವು ಪೊಲೀಸರು ಫೋನ್ ಮಾಡ್ತಾ ಇದ್ದೀವಿ, ಈ ರೀತಿಯಾಗಿ ನಿಮ್ಮ ಮೇಲೆ ಕೇಸ್ ಆಗಿದೆ, ಅಥವಾ ಸರ್ಕಾರದಿಂದ ನಾವು ಕಾಲ್ ಮಾಡ್ತಾ ಇದ್ದೀವಿ, ನಿಮ್ಮದು ಒಂದು ಯೋಜನೆಯಿಂದ ನಿಮಗೆ ಒಂದು ಲಾಟ್ರಿ ಹತ್ತಿದೆ, ಈಗ ಈ ರೀತಿಯಾಗಿ ಅಮೌಂಟ್ ಬರುತ್ತೆ, ನಿಮ್ಮ ಒಂದು ಫೋನ್ಪೇ ನಂಬರ್ ಹೇಳಿ, ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸ್ ಹೇಳಿ, ಒ ಟಿ ಪಿ ಹೇಳಿ ಅಂತ ಭಾಳಷ್ಟು ಜನರು ಒಂದು ಸ್ಕ್ಯಾಮ್ಗಳನ್ನ ಮಾಡ್ತಾ ಇರುವಂಥದ್ದು. ಸೊ ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಒಂದು ಸ್ಕ್ಯಾಮ್ಗಳಿಗೆ ಒಂದು ತಲೆ ಕೊಡಬೇಡಿ, ಯಾವುದೇ ಕಾರಣಕ್ಕೂ ಒ ಟಿ ಪಿ ಶೇರ್ ಮಾಡಬೇಡಿ ಅಥವಾ ನಿಮ್ಮೊಂದು ಅಕೌಂಟ್ ಡೀಟೇಲ್ಸ್ಗಳನ್ನ ಕೊಡಬೇಡಿ ಅಂತ ಹೇಳ್ತಾ ಈ ಒಂದು ಸ್ಕ್ಯಾಮ್ ಬಗ್ಗೆ ಒಂದು ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಬಹಳಷ್ಟು ಜನರು ಒಂದು ಈ ರೀತಿಯಾಗಿ ಒಂದು ಕಾಲ್ ಕರೆಗಳು ಬರ್ತಾ ಇರ್ತಾ ಬರ್ತಾ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಒಂದು ಕರೆಗಳು ಬರ್ತಾ ಇರುವಂಥದ್ದು. ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಇದೇ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಕ್ಯಾಮ್ಗಳಿಗೆ ನೀವು ಕೂಡ ಒಳಗಾಗಬಾರ್ದು ಅಂತ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ವೀಕ್ಷಕರೇ. ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳುತ್ತಾ ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ, ಅಲ್ಲಿವರೆಗೂ ನಮಸ್ತೆ.
Yeah.